ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಹುಬ್ಬಳ್ಳಿಯ ಯುವತಿ ನೇಹಾ ಹಿರೇಮಠ ಬರ್ಬರ ಹತ್ಯೆ ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ನಗರದಲ್ಲಿ ಇಂದು ಶ್ರೀರಾಮ ಸೇನೆ, ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ನೇಹಾ ಹಿರೇಮಠ ಯುವತಿಯ ಬರ್ಬರ ಹತ್ಯೆ ಮಾಡಿದ ಹಂತಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆದಿದೆ. ನಗರದ ಭಗತ್ ಸಿಂಗ್ ಸರ್ಕಲ್ನಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ನಗರದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಚೆನ್ನಮ್ಮ ಸರ್ಕಲ್ಗೆ ಮುಕ್ತಾಯವಾಗಿ, ಇನ್ನು ಇದೇ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಯಮನಪ್ಪ ಕೋರಿ, VHP ಮುಖಂಡ ವಿರೂಪಾಕ್ಷಯ್ಯ ಮಠದ, ನಂದು ಗಾಯಕವಾಡ, ತೇರದಾಳ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿ, ಹಿಂದೂಪರ ಸಂಘಟನೆಯ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನ್ಯಾಯ ಬೇಕು.
ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ, ಪ್ರತಿಭಟನಾಕಾರರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು.
ಸರ್, ಒಬ್ಬ ನ್ಯೂಸ್ ಮಾಡು ಬೇಡ ಸರ್, ನೀವು ಆಟ ಬರ್ತಿರ್ಲ.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇದೆ. ಅದಕ್ಕಾಗಿ ನಾವು ಭಾರತೀಯರಾದಂಥವ್ರು ಇವತ್ತು ಜಾಗೃತ ಭಾಳ ಮಾಡಬೇಕು. ಸಾವಿರಾರು ವರ್ಷದ ಇತಿಹಾಸ ಉಳ್ಳಂಥ ಭಾರತ ದೇಶದಲ್ಲಿ ಮತಾಂತರ ನಡತೆ ಹೆಚ್ಚಾಗಿ ಇವತ್ತು ಭಾರತದ ಸಂಸ್ಕೃತಿ ಅಳಿತಾ ಇದೆ. ಯಾವಾಗ 12ನೇ ಶತಮಾನದಿಂದ ನಾವು ನೋಡ್ತಾ ಇದ್ದೀವಿ, ಗಜನಿ ಬಂದ, ಗೋರಿ ಬಂದ, ತುಘಲಕ ಬಂದ, ನಾನಾ ಪೀರ್ಗಳು ಎಲ್ಲ ಬಂದರು. ಯಾವಾಗ ಯಾವಾಗ ಬಂದಿದ್ದಾರೆ ಈ ದೇಶದ.
ಚಾಕುವಿನಿಂದ ಇರಿದಂತ ಮತಾಂಧನಿಗೆ ಶಿಕ್ಷೆಯನ್ನು ಕೊಡುವುದನ್ನು ಬಿಟ್ಟು ತನಿಖೆ ಆಗದೆ ಈ ರಾಜ್ಯದ ಗೃಹ ಮಂತ್ರಿಯಾದಂಥ ಪರಮೇಶ್ವರ್ ಅವರು ಇದರ ಹಿಂದೆ ಪ್ರೇಮ ವೈಫಲ್ಯ ಇದೆ ಅಂತ ಹೇಳಿ ಆ ಹೆಣ್ಣು ಮಗಳ ತಂದೆ ಮತ್ತು ತಾಯಿಯ ಮನಸ್ಸಿಗೆ ನೋವನ್ನು ಮಾಡಿದಂತ ಸರ್ಕಾರ, ಮುಸ್ಲಿಂ ತುಷ್ಟೀಕರಣದ ಸರ್ಕಾರ ಯಾವ್ದಾದ್ರು ಇದ್ರು ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾವು ಇವತ್ತಿನ ಹೇಳ್ಬೇಕಾಗ್ತದೆ.